ದೆಹಲಿಗೆ ಕೆಲವು ಶಾಸಕರು ಹೋಗಿದ್ದಾರೆ ಅಂತ ಹೇಳುವಂಥದ್ದು ನೋಡಿದೆ. ಅದು 6 ಜನನು 7 ಜನನು ಹೋಗಿದ್ದಾರೆ ಅಂತ ಹೇಳುವಂಥದ್ದು ಕೂಡ. ಅದು ಯಾಕೆ ಹೋಗಿದ್ದಾರೆ ಅಂತ ಅವ್ರು ಯಾರು ಸ್ಪಷ್ಟಪಡಿಸಲಿಲ್ಲ. ಇನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಎಲ್ಲರೂ ಕೂಡ ನಾವು ಯಾವುದೇ ಆ ರೀತಿಯಾದಂಥ ಪ್ರಕ್ರಿಯೆ ಕೈ ಹಾಕಿಲ್ಲ ಅಂತಲೇ ಹೇಳಿದ್ದಾರೆ. ಮತ್ತು ಅವರು ವರಿಷ್ಠರನ್ನ ಭೇಟಿ ಮಾಡೋಕ್ಕೆ ಹೋಗಿದ್ದಾರೆ, ನಮ್ಮ ಪಕ್ಷದ ವರಿಷ್ಠರನ್ನ ಭೇಟಿ ಮಾಡೋಕ್ಕೆ ಹೋಗಿದ್ದಾರೆ. ಈಗ ನಾನು ಕೂಡ ಹೈಕಮಾಂಡ್ನವ್ರನ್ನ ಭೇಟಿ ಮಾಡೋದಕ್ಕೆ ದೆಹಲಿಗೆ ಹೋಗಿ ಅವರ ಅಪಾಯಿಂಟ್ಮೆಂಟ್ ಕೇಳಿದ್ದೆ, ಅವರು ಕೊಟ್ಟಿಲ್ಲ. ಮತ್ತು ವಾಪಸ್ಸು ಬಂದಿದ್ದೀನಿ. ಮತ್ತೆ ಪ್ರಯತ್ನ ಮಾಡ್ತೀನಿ. ನಮಗೆ ಸಾಕಷ್ಟು ವಿಚಾರ, ಈಗ ನಮ್ಮ ಜನರಲ್ ಸೆಕ್ರೆಟರಿ ಇರ್ತಾರೆ, ಅವರೊಂದಿಗೆ ಚರ್ಚೆ ಮಾಡುವಂಥದ್ದಿದೆ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ ಅವರು. ಮತ್ತು ಬಿಹಾರ್ ಚುನಾವಣೆ ಬಗ್ಗೆ ಇರ್ಬೋದು, ಆ ರೀತಿಯಾಗಿರ್ತದೆ. ಅದರಿಂದ ಶಾಸಕರು ಅವರು BJP ಅಧ್ಯಕ್ಷರನ್ನ ಭೇಟಿ ಮಾಡೋಕ್ಕೆ ಹೋಗಿದ್ರೆ ಅದು ಬಣ ರಾಜಕಾರಣ ಅಂತ ನಾವು ಹೇಳ್ಬೋದು. ಅದರಿಂದ ನಮ್ಮದೇ ಪಕ್ಷದ ಒಳಗೆ ಅವ್ರು ಚರ್ಚೆಗೆ ಹೋಗಿದ್ರೆ ಅದನ್ನು ನಾವು ಈ ರೀತಿಯಾಗಿ ಬಣ ರಾಜಕಾರಣ ಅಂತಾಗಲಿ, ಅದು ಮುಖ್ಯಮಂತ್ರಿಗಳ ಬದಲಾವಣೆಗೆ ಇರುವಂಥ ಒತ್ತಾಯ ಅಂತಾಗಲಿ ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಬಟ್ ನಿಮ್ಮಲ್ಲಿರುವಂಥ ಶಾಸಕರೇ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ, ಅವ್ರಿಗೆ ಆ CM ಸ್ಥಾನವನ್ನು ಕೊಡಲೇಬೇಕಾಗುತ್ತೆ, ನಾವು ಕೂಡ ಭೇಟಿಯನ್ನ ಮಾಡ್ತೀವಿ, ಒಕ್ಕಲಿಗರ ಪ್ರಾಬಲ್ಯ ಹೆಚ್ಚಿದೆ ಅಂತ.
ಅಲ್ಲ, ಅದಕ್ಕೆ ನಾನು ನೋಡಲಿಲ್ಲ, ನಾನು ಅದಕ್ಕೆ ಉತ್ತರನೂ ಕೊಡೋಕ್ಕಾಗೋದಿಲ್ಲ. ಆದರೆ ಇಷ್ಟನ್ನೇ ಹೇಳ್ತೀನಿ ನಾನು, ಪಕ್ಷದ ಆಂತರಿಕ ಒಂದು ಪ್ರಜಾಪ್ರಭುತ್ವ ಇದೆ ನಮ್ಮ ಪಕ್ಷದಲ್ಲಿ, ಅದರ ಚೌಕಟ್ಟಿನಲ್ಲಿ ಅದರ ಅಡಿಯಲ್ಲಿ ಏನೇ ಪ್ರಕ್ರಿಯೆ ನಡೆದರೂ ಅದಕ್ಕೆ ನಾವು ವಿರೋಧಿಸುವಂಥ ಪ್ರಶ್ನೆ ಇಲ್ಲ. ಆದರೆ ಶಾಸಕಾಂಗ ಪಕ್ಷದ ನಾಯಕರಾಗಿ ಅವರು ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ಯಾವುದೇ ನಿರ್ಣಯ ಕೂಡ ಆಗಬೇಕಂದ್ರೆ ವರಿಷ್ಠರಿಂದ ಮತ್ತು ಅಂದರೆ ನಮ್ಮ ಹೈಕಮಾಂಡ್ ಮತ್ತು ಶಾಸಕಾಂಗ ಪಕ್ಷದಲ್ಲೇ ನಿರ್ಣಯ ಆಗಬೇಕೇ ಹೊರತು ದೆಹಲಿಯಲ್ಲಿ ನಿರ್ಧಾರ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದ ಈಗ ಅವ್ರು ಮುಖ್ಯಮಂತ್ರಿಗಳಾಗಿದ್ದಾರೆ. ಈ ಚರ್ಚೆ ಒಂದು ರೀತಿಯಾಗಿ ಅಪ್ರಸ್ತುತ ಅಂತ ಅನಿಸ್ತದೆ ನನಗೆ.